ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನಿವತ್ತು ಲಾಂಗ್ ಹಾರ ಕಲೆಕ್ಷನ್ಗಳನ್ನ ತೋರಿಸ್ತಾ ಇದ್ದೀನಿ. ಪ್ಯೂರ್ 916 916ಅಲ್ಲಿರುವಂತಹ ಒಂದು ಲಾಂಗ್ ಹಾರ ಕಲೆಕ್ಷನ್ಗಳನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಅರಸ್ ಜ್ಯುವೆಲರ್ಸ್ ಅವ್ರದ್ದು ಆಗಿರುತ್ತೆ. ಹಾಗೆ ನಾನು ತೋರಿಸ್ತಿರುವಂಥ ಈ ಜ್ಯುವೆಲರಿ ಕಲೆಕ್ಷನ್ಗಳೆಲ್ಲ ನೋಡ್ತಿರ್ಬೋದು ಯಾವ ಥರ ಇದೆ ಅಂತ. ಇದೆಲ್ಲ ನಿಮಗೆ 35 ಟು 45 ಗ್ರಾಮ್ಸಲ್ಲಿ ಇರುತ್ತೆ. 35ರಿಂದ 45 ಗ್ರಾಮ್ಸ್ ಒಳಗಡೆ ಇರುತ್ತೆ ಇವು. ನೋಡ್ತಿರ್ಬೋದು ಯಾವ ಥರ ಲಕ್ಷ್ಮಿ ಪೆಂಡೆಂಟ್ ಆಗಿರ್ಬೋದು, ಚೋಕರ್ ಟೈಪ್ ಆಗಿರ್ಬೋದು, ನೆಕ್ಲೆಸ್ ಟೈಪ್ ಆಗಿರ್ಬೋದು, ಲಾಂಗ್ ಹಾರ ಕಲೆಕ್ಷನ್ ನಾನಿವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ವಿವರಗಳನ್ನ ಅವರು ನೀಡ್ತಾರೆ. ಯಾವ್ಯಾವ ಥರ ಬೇಕೋ ಆ ಥರನೇ ನೀವು ಆರ್ಡ್ರ್ ಮಾಡ್ಬೋದು ಕೂಡ. ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ವಿವರಗಳನ್ನ ಅವ್ರು ಹೇಳ್ತಾರೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ ಲಾಂಗ್ ಹಾರ ಯಾವ್ಯಾವ ಥರ ಡಿಸೈನಲ್ಲಿ ಇದ್ದಾವೆ ಅಂತ ಹೇಳ್ಬಿಟ್ಟು. ತುಂಬಾ ವೆರೈಟಿ ಕಲೆಕ್ಷನ್ಗಳು ಇವ್ರ ಹತ್ರ ಸಿಗುತ್ತೆ ಅಂತಲೇ ಹೇಳ್ಬೋದು, ಅರಸ್ ಜ್ಯುವೆಲರ್ಸ್ ಅವ್ರ ಹತ್ರ. ನಾನಿವಾಗ ತೋರಿಸ್ತಿರುವಂತಹ ಒಂದು ಲಾಂಗ್ ಹಾರ ಕಲೆಕ್ಷನ್ಗಳೆಲ್ಲವೂ ಕೂಡ ಒಂದು ಟ್ರೆಂಡಿಂಗಲ್ಲಿರುವ ಕಲೆಕ್ಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಮಗೆ ಬೇಕಿದ್ರೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನೋಡ್ತಿದ್ದೀರಾ, ಇವಾಗ ಟ್ರೆಂಡಿಂಗ್ ಅಂದರೆ ಮದುವೆ ಫಂಕ್ಷನ್ಗಳಲ್ಲಾಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ಗಳಲ್ಲಿ ತುಂಬಾ ಟ್ರೆಂಡಿಂಗಲ್ಲಿರೋ ಕಲೆಕ್ಷನ್, ಹೊಸದಾಗಿ ಒಂದು ಬಂದಿರುವಂತಹ ಕಲೆಕ್ಷನ್ಗಳಾಗಿರ್ತವೆ. ನೋಡ್ತಿದ್ದೀರಾ ಇವಾಗ ಯಾವ ಥರ ನೆಕ್ಲೆಸ್ ತೋರಿಸ್ತಿದ್ದೀನಿ ನಾನು ಅಂತ ಹೇಳ್ಬಿಟ್ಟು. ಮಧ್ಯ ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೂರಿಸಿದ್ದಾರೆ ಮತ್ತು ನವಿಲು ಥರ ಒಂದು ಟೈಪನ್ನು ಕೊಟ್ಬಿಟ್ಟು ಮತ್ತು ಪೆಂಡೆಂಟನ್ನು ಕೂಡ ಕೊಟ್ಟಿದ್ದಾರೆ. ಲಕ್ಷ್ಮಿ ಪೆಂಡೆಂಟನ್ನು ಕೊಟ್ಬಿಟ್ಟು ಬೀಡ್ಸ್ಗಳನ್ನು, ಚಿನ್ನದ ಬೀಡ್ಸ್ಗಳನ್ನು ಹಾಕಿದ್ದಾರೆ. ಇದು ಬಂದು ನಿಮಗೆ 39.900 ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ ಅಂತಾನೆ, 900 ಮಿಲಿ ಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಲಾಂಗಾರ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೊಗೊಂಡು ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನ ನೀವು ತಿಳ್ಕೊಳ್ಬೋದು ಅಂತ ಹೇಳ್ತೀನಿ. ಮತ್ತು ಇವಾಗ ನಾನು ತೋರಿಸ್ತಿದ್ದೀನಿ ನೋಡಿ, ಸೆಟ್ ಆಫ್ ಟೂ ಲಾಂಗ್ ಹಾರ ಮತ್ತು ಚೋಕರ್ ಟೈಪ್ ನೆಕ್ಲೆಸ್ ಟೈಪ್ ಇದೆ. ನೋಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಸೀರೆ ಮೇಲಾಗಿರ್ಬೋದು, ಲೆಹಂಗಾ ಮೇಲಾಗಿರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದು ಫ್ರೆಂಡ್ಸ್ ನಿಮಗೆ ಎಷ್ಟು ಗ್ರಾಮ್ ಇದೆ ಅಂತ ನೋಡೋದಾದರೆ 61.310 ಮಿಲಿ ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನಿಮಗೆ ಲಕ್ಷ್ಮಿ ಪೆಂಡೆಂಟ್ ಕೂಡ ಮಧ್ಯದಲ್ಲಿ ಕೊಟ್ಟಿದ್ದಾರೆ ಮತ್ತು ಚಿನ್ನದ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ ಮತ್ತು ಒಂದು ಗ್ರೀನ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ನಿಮಗೆ ಆ ಸ್ಟೋನ್ ಇಷ್ಟ ಆಗಲಿಲ್ಲ, ಬೇರೆ ಸ್ಟೋನ್ ಏನಾದರೂ ಬೇಕು ಅಂದರೆ ಬೇರೆ ಸ್ಟೋನ್ ಬೇಕಾದರೆ ಹಾಕ್ಸ್ಕೊಳ್ಬೋದು. ಮತ್ತು ನೋಡ್ತಿದ್ದೀರಾ ಇವಾಗ ಲಾಂಗ್ ಹಾರ ನೋಡ್ತಿದ್ದೀರಾ, ಸುತ್ತಲೂ ನಿಮಗೆ ಲಕ್ಷ್ಮಿಯನ್ನು ಕೂರಿಸ್ಬಿಟ್ಟು ಲಾಂಗ್ ಹಾರ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಈ ಬ್ಯೂಟಿಫುಲ್ ಆಗಿರುವಂತಹ ಒಂದು ಲಾಂಗ್ ಹಾರದ ಎಷ್ಟು ಗ್ರಾಮ್ಸ್ ಇದೆ ಅಂತ ನೋಡೋದಾದರೆ ಫ್ರೆಂಡ್ಸ್, 41.220 ಮಿಲಿ ಗ್ರಾಮ್ಸ್ ಇದು ಈ ಲಾಂಗ್ ಹಾರ ಇದೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ ಸ್ಕ್ರೀನ್ ಮೇಲೆ ಎಷ್ಟು ನೀಟಾಗಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಈ ಒಂದು ಲಾಂಗಾರ ಇಷ್ಟ ಆದರೂ ಕೂಡ ನೀವು ಸ್ಕ್ರೀನ್ ಶಾಟ್ ತೊಗೊಂಡು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ವಿವರಗಳನ್ನು ನೀಡ್ತಾರೆ ಅಂತಲೇ ಹೇಳ್ಬೋದು. ಮತ್ತೆ ನೋಡ್ತಿದ್ದೀರಾ ಇನ್ನೊಂದು ಲಾಂಗ್ ಹಾರನ ನಾನು ಇವಾಗ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಮೇಲೆ ಒಂದು ರೆಡ್ ಸ್ಟೋನ್ಗಳನ್ನು ಕೊಟ್ಟಿದ್ದಾರೆ, ಚಿಕ್ಕ ಚಿಕ್ಕದಾದಂಥ. ನಿಮಗೆ ಆ ಥರ ಸ್ಟೋನ್ ಬೇಡ, ಬೇರೆ ಥರ ಸ್ಟೋನ್ ಬೇಕು ಅಂದರೂ ನೀವು ಪೆಂಡೆಂಟನ್ನು ಕೂಡ ಚೇಂಜ್ ಮಾಡಿಸ್ಕೊಳ್ಬೇಕಾ ಬೇಕಂದರೆ ನೀವು ಚೇಂಜ್ ಮಾಡಿಸ್ಕೊಳ್ಬೋದು. ಲಕ್ಷ್ಮಿ ಪೆಂಡೆಂಟ್ ಬೇಕು, ಈ ಥರ ಪೆಂಡೆಂಟ್ ಬೇಡ, ಬೇರೆ ಥರ ಪೆಂಡೆಂಟ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಇವಾಗ ನೀವು ನೋಡ್ತಿರೋ ಒಂದು ಲಾಂಗ್ ಹಾರ ಬಂದುಬಿಟ್ಟು ವೈಟ್ ಪಿಯರಲ್ಸ್ಗಳನ್ನ ಸೇರಿಸ್ಬಿಟ್ಟು ಒಂದು ಪೆಂಡೆಂಟನ್ನು ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ನಿಮಗೆ 15.600 ಮಿಲಿಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಮಧ್ಯ ಮಧ್ಯದಲ್ಲಿ ಒಂದು ಚಿನ್ನದ ವೈಟ್ ಪಿಯರಲ್ಸ್ಗಳ ಮಧ್ಯ ಗುಂಡನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನ್ಯೂ ಟ್ರೆಂಡಿಂಗ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಮತ್ತು ಇವಾಗ ನೋಡ್ತಿದ್ರೆ ಚೋಕರ್ ಎಷ್ಟು ನೀಟಾಗಿದೆ ಅಂತಲೇ ಹೇಳ್ತೀರಾ ಫ್ರೆಂಡ್. ಮಧ್ಯ ಮಧ್ಯದಲ್ಲಿ ಗ್ರೀನ್ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಸುತ್ತಲೂ ಕೂಡ ನಮಗೆ ಲಕ್ಷ್ಮಿಯನ್ನು, ಕಾಸಿನ ಲಕ್ಷ್ಮಿ, ಕಾಸಲ್ಲಿ ಲಕ್ಷ್ಮಿಯನ್ನು ಮಾಡಿದ್ದಾರೆ. ಕಾಸಿನ ಟೈಪಲ್ಲಿ ರೌಂಡ್ ರೌಂಡ್ ಶೇಪಲ್ಲಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಚೋಕರ್. ಈ ಚೋಕರ್ ನಿಮಗೆ 20.20 ಮಿಲಿಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. 20.20 ಮಿಲಿಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿದ್ದೀರಾ ಫ್ರೆಂಡ್ಸ್, ನೀವು ಲಾಂಗ್ ಹಾರ ನಾವು ನೋಡ್ತಿದ್ದೀರಾ. ಈ ಒಂದು ಲಾಂಗ್ ಹಾರ ಮುದ್ದೇಗೌಡರು ವಿನಾಯಕ ಜ್ಯುವೆಲರ್ಸ್ ಅವ್ರದ್ದಾಗಿರುತ್ತೆ. ಹಾಗೆ ಇದು 25 ಟು 30 ಗ್ರಾಮ್ಸಲ್ಲಿ ನಿಮಗೆ ಈ ಲಾಂಗ್ ಹಾರ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿದ್ರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ನೀವು ಟ್ರೆಂಡಿಂಗ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. 25ರಿಂದ 30 ಗ್ರಾಮ್ಸಲ್ಲಿ ನೀವು ಮಾಡಿಸ್ಕೊಳ್ಬೋದು. ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ, ಅವರು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ವಾಟ್ಸಪ್ ಮೂಲಕ ಸ್ಕ್ರೀನ್ಶಾಟ್ ತೊಗೊಂಡು ಇದನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಎಲ್ಲ ವಿವರಗಳನ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಎಲ್ಲ ತರಹದ ಒಂದು ಗೋಲ್ಡ್ ಕಲೆಕ್ಷನ್ಗಳು ಅಲ್ಲೂ ಕೂಡ ಮುದ್ದೇಗೌಡರು ವಿನಾಯಕ ಜ್ಯುವೆಲರ್ಸಲ್ಲೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ತೋರಿಸ್ತಿರೋ ಒಂದು ನೆಕ್ ಚೈನ್ ಬಂದ್ಬಿಟ್ಟು ಇದು ಹರ್ಷ್ ಜ್ಯುವೆಲರ್ಸ್ ಅವ್ರದ್ದು ಆಗಿರುತ್ತೆ. ಇದು ಬಂದು ನಿಮಗೆ 17 ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಲೈಟ್ ವೆಯ್ಟ್ ಆಗಿರುತ್ತೆ, ಆದರೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಹುಡುಗರಿಗಂತೂ ತುಂಬಾ ನೀಟಾಗಿ ಇವಾಗ ಟ್ರೆಂಡಿಂಗಲ್ಲಿರೋ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನೀವು ಪೆಂಡೆಂಟ್ ಕೂಡ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಹೇಳ್ತಾರೆ ಯಾವ್ಯಾವ ಥರ ಅಂತ ಹೇಳ್ಬಿಟ್ಟು. ಹಾಗೆಯೇ ನೋಡ್ತಿದ್ರೆ ಇವಾಗ ಟ್ರೆಂಡಿಂಗಲ್ಲಿರೋ ಹುಡುಗರಿಗೆ ತುಂಬಾ ಅಂದರೆ ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ, ಆದರೆ ದಪ್ಪದಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹೊಸದಾಗಿ ಇವಾಗ ಮದುವೆ ಆಗ್ತಿರೋರಾಗಿರ್ಬೋದು, ಯಾರಾದರೂ ಕೂಡ ಈ ಥರ ಒಂದು ನೆಕ್ ಚೈನನ್ನು ಆರ್ಡ್ರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿದ್ದೀರಾ ಕ್ರಿಸ್ಟಲ್ ಬೀಡ್ಸ್ನಿಂದ ಮಾಡಿರುವಂತಹ ಒಂದು ಲಾಂಗ್ ಹಾರ ನೋಡ್ತಿದ್ದೀರಾ. ನಿಮಗೆ ಕ್ರಿಸ್ಟಲ್ ಬೀಡ್ಸಲ್ಲಿ ಕೂಡ ಕಲರ್ಸ್ ಇದು ಬೇಡ, ಬೇರೆ ಬೇಕು ಅಂತ ಹೇಳ್ಬಿಟ್ಟು ಹೇಳಿದರೆ ಅದು ಕೂಡ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ಮುದ್ದೇಗೌಡರು ವಿನಾಯಕ ಜ್ಯುವೆಲರ್ಸ್ ಅವ್ರದ್ದು ಆಗಿರುತ್ತೆ. ಪೆಂಡೆಂಟ್ ನೋಡ್ತಿದ್ದೀರಾ, ರಾಧಾಕೃಷ್ಣ ಪೆಂಡೆಂಟನ್ನು ಕೊಟ್ಬಿಟ್ಟಿದ್ದಾರೆ. ಹಾಗೆ ಕೆಳಗಡೆ ಪೆಂಡೆಂಟ್ ಕೆಳಗಡೆ ಬಂದ್ಬಿಟ್ಟು ಗ್ರೀನ್ ಪಿಯರಲ್ಸ್ಗಳನ್ನು ಕೊಟ್ಟಿದ್ದಾರೆ, ಮಣಿಗಳನ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮಧ್ಯ ಮಧ್ಯದಲ್ಲಿ ಬಂದ್ಬಿಟ್ಟು ರೌಂಡ್ ರೌಂಡ್ ತರಹದ ಒಂದು ಲಕ್ಷ್ಮಿ ಪೆಂಡೆಂಟನ್ನು ಕೂಡ ಪಿಯರಲ್ಸ್ ಮಧ್ಯ ಮಧ್ಯದಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಲಾಂಗ್ ಹಾರ ಕೂಡ ನಿಮಗೆ ಇಷ್ಟ ಆದರೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಇಲ್ಲ ಅಂದರೆ ದಾವಣಗೆರೆ ಮುದ್ದೇಗೌಡರು ವಿನಾಯಕ ಜ್ಯುವೆಲರ್ಸ್ಗೆ ನೀವು ವಿಸಿಟ್ ಮಾಡಿದ್ರೆ ಅಲ್ಲೂ ಕೂಡ ತುಂಬಾ ವೆರೈಟಿ ಆದಂತಹ ಒಂದು ಜ್ಯುವೆಲರಿ ಕಲೆಕ್ಷನ್ಗಳನ್ನು ನೀವು ನೋಡ್ಬೋದು ಅಂತಲೇ ಹೇಳ್ಬೋದು. ಇದು ಬಂದು ಹರ್ಸ್ ಜ್ಯುವೆಲರ್ಸ್ ಅವ್ರದ್ದು. ನೋಡ್ತಿದ್ರ ಬ್ಯಾಂಗಲ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದು ನಿಮಗೆ 33.90 ಮಿಲಿಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ನೀವು ಬಳೆ ಜೊತೆಗೆ ಸೆಟ್ ಮಾಡಿಸ್ಕೋಬೇಕು, ಲಾಂಗ್ ಹಾರನೂ ಇದೇ ಥರ ಬ್ಯಾಂಗಲ್ ಥರನೇ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಇದೇ ಥರ ಆರ್ಡ್ರ್ ಕೊಟ್ಟರೆ ಇದೇ ಥರ ಮಾಡಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನೋಡ್ತಿದ್ದೀರಾ ಲಾಂಗ್ ಹಾರ ನೋಡ್ತಿದ್ದೀರಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ನೀವು ಟ್ರೆಂಡಿಂಗಲ್ಲಿ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಈ ಥರ ನೀಟಾಗಿ ಕಾಣಿಸ್ಲಿಲ್ಲ ಅಂದರೆ ಸ್ಕ್ರೀನ್ನ ರೊಟೇಟ್ ಮಾಡ್ಕೊಂಡು ನೋಡಿದ್ರೆ ಇನ್ನೂ ನೀಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟನ್ನು ಕೊಟ್ಟಿದ್ದಾರೆ. ರೌಂಡಾಗಿ ಕೂಡ ಚಿಕ್ಕ ಚಿಕ್ಕದಾದಂತಹ ಒಂದು ಲಕ್ಷ್ಮಿ ಪೆಂಡೆಂಟ್ಗಳನ್ನು ಕೊಟ್ಟಿದ್ದಾರೆ. ಈ ಲಾಂಗ್ ಹಾರ ಅಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಇದು 35.230 ಮಿಲಿಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇವಾಗ ನೋಡ್ತಿದ್ರೆ ಬ್ರಾಸ್ಲೈಟ್ ಬಂದ್ಬಿಟ್ಟು ತುಂಬಾ ಟ್ರೆಂಡಿಂಗಲ್ಲಿರುವ ಒಂದು ಕಾಲೇಜ್ ಹುಡುಗಿರಾಗಿರ್ಬೋದು, ನೀವಾಗ ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗಬೇಕು ಆ ಥರ ಆಗಿದಾಗ ನಿಮಗೆ ಕೈಗೆ ತುಂಬಾ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನಿಮಗೆ 8 ಗ್ರಾಮಲ್ಲೇ ಈ ಬ್ರಾಸ್ಲೈಟ್ ನಿಮಗೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ನೀವು ನೋಡ್ತಿದ್ರ ಚೋಕರ್, ಇದು ಬಂದ್ಬಿಟ್ಟು ನಿಮಗೆ 27.460 ಮಿಲಿಗ್ರಾಮ್ಸಲ್ಲೇ ಸಿಕ್ಬಿಡುತ್ತೆ. ಹಾಗೆಯೇ ತುಂಬಾ ಟ್ರೆಂಡಿಂಗಲ್ಲಿರುವ ಒಂದು ಚೋಕರ್ ಆಗಿರುತ್ತೆ. ಮಧ್ಯದಲ್ಲಿ ಒಂದು ಯಾವ ಥರ ಒಂದು ಸ್ಟೋನನ್ನು ಕೊಟ್ಟಿದ್ದಾರೆ, ಪಿಂಕ್ ಪಿಂಕ್ ಸ್ಟೋನನ್ನು ಕೊಟ್ಟಿದ್ದಾರೆ. ನಿಮಗೆ ಈ ಥರ ಸ್ಟೋನ್ ಬೇಡ, ಬೇರೆ ಥರ ಚೋಕರ್ ಬೇಕು ಅಂದರೂ ಕೂಡ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಲ್ಲ ಸ್ಕ್ರೀನ್ ಮೇಲೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಯಾವ ಥರ ಬೇಕೋ ಅದೇ ಥರ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಹರ್ಸ್ ಜ್ಯುವೆಲರ್ಸ್ಗೆ ನೀವು ವಿಸಿಟ್ ಕೊಟ್ಟರೆ ಅಲ್ಲೂ ಕೂಡ ತುಂಬಾ ಕಲೆಕ್ಷನ್ಗಳಿರ್ತವೆ ಅಂತಲೇ ಹೇಳ್ಬೋದು. ಇವಾಗ ನಾನು ತೋರಿಸ್ತಿರುವಂಥ ಜ್ಯುವೆಲರಿ ಬಂದುಬಿಟ್ಟು ತಾಲಿ ಚೈನ್ ಎಷ್ಟು ನೀಟಾಗಿ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಟ್ರೆಂಡಿಂಗಲ್ಲಿರುವ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇದು ಕೂಡ 33.310 ಮಿಲಿಗ್ರಾಮ್ಸಲ್ಲಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ನೀಟಾಗಿದೆ ಅಂತ ಹೇಳ್ತೀರಾ. ಸೀರೆ ಮೇಲಂತೂ ಒಂದು ಲಾಂಗ್ ಚೈನ್ ಯಾವುದಾದ್ರೂ ಮಾಡಿಸ್ಬೇಕು ಅಂತ ಹೇಳಿದರೆ ಈ ಥರ ಮಾಡಿಸಿದ್ರೆ ಅಂತೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನಿಲ್ಲಿ ತೋರಿಸ್ತಿರುವಂತಹ ಒಂದು ಜ್ಯುವೆಲರಿ ಕಲೆಕ್ಷನ್ ಬಿಟ್ಟು ನಿಮಗೆ ಯಾವುದಾದ್ರೂ ಜ್ಯುವೆಲರಿ ಕಲೆಕ್ಷನ್ ಬೇಕು ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಈ ಥರ ಒಂದು ಜ್ಯುವೆಲರಿ ಕಲೆಕ್ಷನ್ ಲಾಂಗ್ ಹಾರ ಆಗಿರ್ಬೋದು, ಜುಮ್ಕಾ ಕಲೆಕ್ಷನ್ ಆಗಿರ್ಬೋದು, ಈ ಥರ ತೋರಿಸಿ ಅಂತ ಹೇಳಿದ್ರೆ ನಾನು ಆ ಥರನೇ ತೋರಿಸ್ತೀನಿ. ಹಾಗೆಯೇ ಇವಾಗ ನೋಡ್ತಿದ್ರ 4 ಬಳೆ ಸೆಟ್ ಬಳೆ ಅಂತಲೇ ಹೇಳ್ಬೋದು. ಬ್ಯಾಂಗಲ್ಸ್ ಗೋಲ್ಡ್ 916 ಪ್ಯೂರ್ 916 ಈ ಬಳೆ ಇದೆ. ನಿಮಗೆ ಇದು 54.70 ಮಿಲಿಗ್ರಾಮ್ಸಲ್ಲಿ ನಿಮಗೆ 4 ಪೀಸ್ ಬರುತ್ತೆ. 4 ಪೀಸ್ ಅಂದರೆ 4 ಬಳೆಗಳು ನಿಮಗೆ ಸೆಟ್ ಆಫ್ 4 ಬರುತ್ತೆ. ತುಂಬಾ ನೀಟಾಗಿ ಕಾಣಿಸುತ್ತೆ. ಮಧ್ಯದಲ್ಲಿ ಒಂದು ಗ್ರೀನ್ ಬಳೆ ಆಗಿರ್ಬೋದು, ಯಾವುದಾದ್ರೂ ಒಂದು ಬಳೆ ಮಧ್ಯದಲ್ಲಿ ಗ್ರೀನ್ ಬಳೆನ ಹಾಕ್ಕೊಂಡು ಸೈಡ್ ಸೈಡಲ್ಲಿ ಈ ಗೋಲ್ಡ್ ಬಳೆಗಳನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೀರೆ ಮೇಲೆ ನಾನು ಮೊದಲೇ ಹೇಳ್ದಾಗೆ ಸೆಟ್ ಆಫ್ 4 ಇದೆ ಬ್ಯಾಂಗಲ್ ಇದು. ಇದೇ ತರಹದಲ್ಲಿ ನಿಮಗೆ ಲಾಂಗ್ ಹಾರ ಬೇಕು, ನೆಕ್ಲೆಸ್ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅದೇ ಥರ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹರ್ಷ್ ಜ್ಯುವೆಲರ್ಸ್ಗೆ ನೀವು ವಿಸಿಟ್ ಕೂಡ ಮಾಡ್ಬೋದು. ಹಾಗೆಯೇ ಕಾಂಟ್ಯಾಕ್ಟ್ ಮಾಡಿದ್ರೆ ವಿವರಗಳನ್ನ ಅವರು ನೀಡ್ತಾರೆ. ನೀವು ಹೇಳಿದ ಥರನೇ ಆರ್ಡ್ರ್ ಕೊಟ್ಟ ಥರನೇ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿದ್ರ ನೀವು ರಿಂಗ್ ನೋಡ್ತಿದ್ರ ಎಷ್ಟು ನೀಟಾಗಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಲೈಟ್ ವೆಯ್ಟಾಗಿ ನಿಮಗೆ 4 ಪಾಯಿಂಟ್ ನಿಮಗೆ 50 ಮಿಲಿಗ್ರಾಮ್ಸಲ್ಲೇ ಸಿಕ್ಬಿಡುತ್ತೆ. 4 ಗ್ರಾಮ್ಸಲ್ಲೇ ನಿಮಗೆ ಹೆಚ್ಚು ಕಡಿಮೆ 4 ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಕ್ಯೂಟಾಗಿ ನೀಟಾಗಿ ಕಾಣಿಸ್ತಿದೆ. ಅಕಸ್ಮಾತ್ ನಿಮಗೆ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು, ಮದುವೆ ಫಂಕ್ಷನ್ಗಳಲ್ಲಿ ಗಿಫ್ಟ್ ಕೊಡೋದಕ್ಕೋ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಕೂಡ 4 ಗ್ರಾಮ್ಸಲ್ಲೇ ನಿಮಗೆ ನೀಟಾಗಿ ಒಂದು ರಿಂಗ್ಗಳನ್ನ ಮಾಡಿಸ್ಕೊಳ್ಬೋದು. ಅದೇ ಥರ ನಿಮಗೆ ಈ ಥರ ರಿಂಗ್ ಬೇಡ, ಬೇರೆ ಥರ ಡಿಸೈನಲ್ಲಿ ನಮಗೆ 4 ಗ್ರಾಮ್ಸಲ್ಲೇ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಬೇರೆ ಥರನೂ ಕೂಡ ನಿಮಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಕಾಂಟ್ಯಾಕ್ಟ್ ಮಾಡಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಇದನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಯಾವ ಥರ ಬೇಕೋ ಆ ಥರ ಫೋಟೋಸ್ಗಳನ್ನು ಅವರು ಕೂಡ ಕಳಿಸ್ತಾರೆ. ಹಾಗೆ ನೀಟಾಗಿ ನೀವು ಸೆಲೆಕ್ಟ್ ಮಾಡ್ಬೋದು ಯಾವ ಥರ ಬೇಕು, ನಿಮಗೆ ಯಾವ ಥರ ಬೇಕು ಅನಿಸುತ್ತೋ ಅಷ್ಟು. ನಿಮಗೆ 5 ಗ್ರಾಮ್ಸಲ್ಲಿ ಬೇಕು ಅಂದರೆ 5 ಗ್ರಾಮ್ಸಲ್ಲಿ, 6 ಗ್ರಾಮ್ಸಲ್ಲಿ ಬೇಕು ಅಂದರೆ 6 ಗ್ರಾಮ್ಸಲ್ಲಿ, ಇಲ್ಲ ನಿಮಗೆ 3 ಗ್ರಾಮ್ಸಲ್ಲಿ ಬೇಕು, 4 ಗ್ರಾಮ್ಸಲ್ಲಿ ಬೇಕು ಅಂತ ಹೇಳ್ಬಿಟ್ಟು ಇವಾಗ ನೋಡ್ತಿದ್ದೀರಲ್ಲ ಈ ಥರದ್ರಲ್ಲಿ ಬೇಕು ಅಂದರೂ ಕೂಡ ಅವರು ಆರ್ಡ್ರ್ ಕೊಟ್ಟರೆ ನಿಮಗೆ ಮಾಡಿಕೊಡ್ತಾರೆ. ಹಾಗೆ ಇಲ್ಲ ನಾವು ಆರ್ಡ್ರ್ ಕೊಡಲ್ಲ, ಇದು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಾವು ಅಲ್ಲಿಗೆ ವಿಸಿಟ್ ಮಾಡ್ತೀವಿ, ಹರ್ಷ್ ಜ್ಯುವೆಲರ್ಸ್ಗೆ ನೀವು ವಿಸಿಟ್ ಮಾಡೋದಾದರೆ ಅಲ್ಲಿಗೂ ಕೂಡ ವಿಸಿಟ್ ಮಾಡ್ಬೋದು. ಅಲ್ಲೂ ಕೂಡ ತುಂಬಾ ಕಲೆಕ್ಷನ್ಗಳು ಸಿಗ್ತವೆ ಅಂತಲೇ ಹೇಳ್ಬೋದು. ಇಷ್ಟು ಕೂಡ ಲಾಂಗ್ ಹಾರ ಕಲೆಕ್ಷನ್ ಮತ್ತು ಜ್ಯುವೆಲರಿ ಕಲೆಕ್ಷನ್ಗಳಾಗಿರ್ತವೆ. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ನಿಮಗೆ ಯಾವ ಥರನಾದರೂ ಜ್ಯುವೆಲರಿ ಕಲೆಕ್ಷನ್ ಬೇಕು ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು, ನಾನು ವಿಡಿಯೋ ಮಾಡಾಕ್ತೀನಿ. ಹಾಗೆಯೇ ಯಾರೆಲ್ಲ ನೋಡ್ತಿದ್ರ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ.